ಜುಟೋ, ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಬರಕ್ಕಾಗುತ್ತಾ ಇಲ್ವೋ ಅಂದ್ರೆ ನಿಮ್ಮ ಅಮ್ಮನಾಣೆಗೂ ಬಂದೇ ಬರ್ತೀನಿ ಜುಟೋ.
ನಾ ಹುಟ್ಟಿದೆ ಜನವರಿ, ಹೆಂಗ್ ಬರ್ತೀಯ ಅಂದ್ರೆ ನಿಮ್ಮ ಅಮ್ಮು ನನಗೂ ಬಂದೇ ಬರ್ತೀನಿ.
ನೀನು ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬರ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನಾಣೆಗೂ ಬಂದೇ ಬರ್ತೇನೆ.
ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಇದು ಲವ್ ರೆಡ್ಡಿ ಆಗಿ ಮೂಡಿ ಬರ್ತಿದೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಇಷ್ಟು ಜನ ಸಿನಿಮಾ ನೋಡಿದಿರ ಆಲ್ರೆಡಿ. ನೀವು ಹೋಗಿ ಬೇರೆಯವ್ರಿಗೆ ಸೋಷಿಯಲ್ ಮೀಡಿಯಾ ಮೂಲಕ ಅಥವಾ ಮಾಧ್ಯಮಗಳ ಮೂಲಕ ಹಂಚಿದ್ರೆ ಇನ್ನಷ್ಟು ಜನ ಥಿಯೇಟರ್ ಬರೋದಕ್ಕೆ ಸಹಾಯ ಆಗುತ್ತೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ thank you so much. ದಯಮಾಡಿ ಲವ್ ರೆಡ್ಡಿನ ಥಿಯೇಟರ್ಲೇ ಬಂದು ನೋಡಿ.
ಲವ್ ರೆಡ್ಡಿ ಸಿನಿಮಾ ಅಂದರೆ ನನಗೆ ತುಂಬ ಇಷ್ಟ ಆಗಿದ್ದು ಕತೆ.
ರೆಡ್ಡಿನ ಈ ಮಟ್ಟಿಗೆ ಒಂದು
ಯಾಕೆ ನಾನು ಒಬ್ಬ ಹೊಸಬನಾಗಿದ್ದಾಗ ಕತೆ ಅಂದಾಗ ತುಂಬ ಓಡಾಡ್ತೀವಿ, ತುಂಬ ಹುಡ್ಕಾಡ್ತೀವಿ. ಆ ಥರ ಒಳ್ಳೆ ಕತೆಗಳು ಸಿಗೋದು ಕಷ್ಟ. ಅದರಲ್ಲಿ ಒಂದು ನಥಿಂಗ್ ಲೈಕ್ ನಮ್ಮ ದುನಿಯಾ ಒಂದು ವರ್ಷನ ಆಯಿತು, ಒಂದು ಲವ್ ಸ್ಟೋರಿ, ಕ್ರೈಮು, ಇನ್ನೊಂದೇನೋ ವಿಷಯ ಹೇಳಿದ್ವಿ. This is pure love. ಅಂದರೆ ನಮ್ಮ ಎಲ್ಲ ನಮ್ಮ ಬಾರ್ಡ್ರ್ಗಳಲ್ಲಿ ಏನಿದೆ ಎಲ್ಲ ಹಳ್ಳೀಲಿ ನಡೆಯುವಂಥ ಒಂದು ಸೂಪರ್ ಕತೆ. ಸಿಟಿಲೂ ನಡೆಯುತ್ತೆ, ಬಟ್ ಹಳ್ಳೀಲಿ ಇನ್ನೂ ಸಖತ್ತಾಗಿ ನಡೆಯುತ್ತೆ ಲವ್ ಸ್ಟೋರೀಸು. ಆ ಥರದೊಂದು ಏನು ಹೇಳ್ತಾರೆ, ಒಂದು ಸೇಕ್ರೆಡ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ಅದು ಬಿಟ್ಟರೆ ಇನ್ನೇನು ಹೇಳ್ಬೋದು, ವೆರಿ ಡಿವೈನ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ಆ ಥರದಕ್ಕೆ ಹೋಲಿಕೆ ಆಗುವಂಥ ಒಂದು ಅದ್ಭುತವಾದ ಸಿನಿಮಾ.
ನೀವು ಫಸ್ಟ್ ಸಿನಿಮಾ ನೋಡಿದಾಗ
ಏಯ್ ಸುಮ್ಮನೆ ಕೆಳ ಆ ಕಡೆ, ಈ ಕಡೆ ಒಂಚೂರು ಹೇಳ.
ಈಗ ಫ್ಯಾಂಟಸಿ ದುನಿಯಾ ಓಡ್ತಾ ಇದೆ ಸರ್. ಯಾಕಂದ್ರೆ ಎಲ್ಲ ಹೈ ಬಜೆಟ್ ಸಿನಿಮಾಗಳು ಈ ಥರದ ಮಟ್ಟಿಗೆ ಇಳಿದ್ಬಿಟ್ಟು ಒಂದೊಳ್ಳೆ ಕಂಟೆಂಟ್ ಸಿನಿಮಾಗಳು ಅಥವಾ ಲವ್ ಸ್ಟೋರಿಗಳಿಗೆ ಅಷ್ಟೊಂದು ವ್ಯಾಲ್ಯೂ ಇಲ್ಲ ಅನ್ನೋ ಟೈಮಲ್ಲಿ ಲವ್ ರೆಡ್ಡಿ ಅದನ್ನೆಲ್ಲ ಬ್ರೇಕ್ ಮಾಡಿ ಬಂದಂಥ ಸಿನಿಮಾ. ಮೊದಲ ಸರಿ ನೀವು ಸಿನಿಮಾ ನೋಡಿದಾಗ ಅನ್ಸುತ್ತೆ
ಈಗ ಏನಾಗುತ್ತೆ, ಅಫ್ಕೋರ್ಸ್ ನಿಜ, ಕಂಟೆಂಟ್ ಇದ್ದರೆ ಅದೇ ದೊಡ್ಡ ಬಜೆಟ್.
ಕರೆಕ್ಟ್.
ಸುಮ್ಮನೆ ದೊಡ್ಡ ಬಜೆಟ್ ಹಾಕ್ಬಿಟ್ಟು ಸಿನಿಮಾ ಮಾಡೋದು ಅಲ್ಲ. ಕಂಟೆಂಟ್ ಇತ್ತು ಅಂದರೆ ಆ್ಯಕ್ಚುಲಿ ಇವೆಲ್ಲನೂ ಎಲ್ಲ ಇಡೀ ವರ್ಲ್ಡಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ, ಇದು ಒಂದು ಕಾಮನ್ ಎಲ್ರಿಗೂ ಇಷ್ಟ ಆಗುವಂಥ ಲವ್ ಸ್ಟೋರಿ. ಸೊ ಹಂಗಾಗಿ ಈ ಕಂಟೆಂಟೇ ದೊಡ್ಡ ಬಜೆಟ್ ಇಲ್ಲಿ. ಅದು ನನಗೆ ಪರ್ಸ್ನಲಾಗಿ ಇಷ್ಟ ಆಯಿತು. ಬಜೆಟ್ is mind, ಯಾವಾಗಲೂ ಮೈಂಡ್ ಚೆನ್ನಾಗಿದ್ರೆ ದೊಡ್ಡ ಬಜೆಟ್. ಹಂಗಾಗಿ ನಾನು ಇಷ್ಟಪಟ್ಟೆ ಈ ಸಿನಿಮಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.